ರಾಜ್ಯದ ಇತ್ತೀಚಿನ ಸುದ್ದಿಗಳನ್ನು ನೋಡಲು ಪೂರ್ವಗಾಮಿ ಟಿವಿ ಟೆನ್ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ಗೆ ಕ್ಲಿಕ್ ಮಾಡಿ.
ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ ತಾಲೂಕಿನ ನಾಗನೂರು ಹನುಮಾಪುರ ಗ್ರಾಮ ಪಂಚಾಯಿತಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹನುಮಾಪುರ ಹದಿನಾಲ್ಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಕ್ಕಳ ದಿನಾಚರಣೆಯ ಅಂಗವಾಗಿ ಮುಂಡಗೋಡ ತಾಲೂಕಿನ ಶಿಕ್ಷಣಾಧಿಕಾರಿಗಳಾದ ಶ್ರೀ ಜಕ್ಕನಾಚಾರಿ ಸರ್ ಹಾಗೂ ವರದಿಗಾರರಾದ ಯಲ್ಲಪ್ಪ ಹೊಸಮನಿ ಅವರು ಇದ್ದು, ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳಾದ ಶ್ರೀ ಪ್ರಿಯ ನ್ಯಾಯ ಶಿಕ್ಷಕರಾದ ಮಲ್ಲಿಕಾರ್ಜುನ್ ಸರ್, ಅತಿಥಿ ಶಿಕ್ಷಕರಾದ ಶ್ರೀಮತಿ ವಿಶಾಲ್, ಶ್ರೀ ಅಶೋಕ್, ಶ್ರೀ ದೇವರಾಜ್, ಊರಿನ ಗಣ್ಯರು, ಮುಖಂಡರು, ಅಡುಗೆ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಿಹಿಯಾದ ವಿಷಯ ತಿಳಿಸಿದರು. ಹನುಮಾಪುರ ಶಾಲೆಗೆ ಅಂದಾಜು ಮೂವತ್ತೇಳು ಲಕ್ಷ ಹೊಸ ಕಟ್ಟಡ ಎಂದು ತಿಳಿಸಿದರು ಹಾಗೂ ಸಿಹಿ ತಿಂಡಿಯ ಮುಖಾಂತರ ಈ ಕಾರ್ಯಕ್ರಮವನ್ನು ಮುಗಿಸಲಾಯಿತು.
ಇಂದು ನವೆಂಬರ್ ಹದಿನಾಲ್ಕನೇ ದಿನ, ಪಂಡಿತ ಜವಾಹರ್ಲಾಲ್ ನೆಹರೂರವರ ಹುಟ್ಟುಹಬ್ಬದ ದಿನ. ಈ ದಿನದ ಅಂಗವಾಗಿ ನಾವು ಅತ್ಯಂತ ವಿಜೃಂಭಣೆಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹನುಮಾಪುರ, ಮುಂಡಗೋಡು ತಾಲೂಕು ಅತಿಥಿ ಶಿಕ್ಷಕರ ನೇಮಕ ಮಾಡಲಾಗಿದೆ. ಶಾಲೆಯ ಸಮಗ್ರ ಅಭಿವೃದ್ಧಿಗೆ ಇಲಾಖೆ ಆ, ತನ್ನ ನೆರವನ್ನು ನೀಡ್ತಾ ಇದೆ. ಒಂದು ಸಿಹಿ ಸುದ್ದಿ ಏನಂದರೆ, ರಾಜ್ಯ ಸರ್ಕಾರದ ಯೋಜನೆಯಂತೆ ಈ ಮುಂಡು ಈ ಹನುಮಾಪುರ ಶಾಲೆಗೆ ಒಂದು ಸರ್ಕಾರಿ ಕಟ್ಟಡ ಮಂಜೂರಾಗಿದೆ. ಸದ್ಯದಲ್ಲೇ ಅದರ ನಿರ್ಮಾಣ ಪ್ರಾರಂಭವಾಗ್ತದೆ. ಅದರ ಬಳಕೆಯನ್ನು ಮಾಡ್ಕೋಬೇಕು ಅಂತ ನಾನು ಈ ಗ್ರಾಮಸ್ಥರಲ್ಲಿ ವಿನಂತಿ ಮಾಡ್ತೇನೆ. ವಿದ್ಯಾರ್ಥಿಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ವೃತ್ತಿಯನ್ನು, ಪ್ರವೃತ್ತಿಯನ್ನು ಬೆಳೆಸಬೇಕಾದ್ರೆ ಪಂಡಿತ ಜವಾಹರ್ಲಾಲ್ ನೆಹರೂರಂತರ ಆ ಥರದ ವ್ಯಕ್ತಿತ್ವವನ್ನು ಜನ ವಿದ್ಯ ವಿದ್ಯಾರ್ಥಿಗಳು ಅನುಷ್ಠಾನ ಮಾಡಬೇಕು.